ಕಾಂಗ್ರೆಸ್ ಪಕ್ಷ ಸಾಕಷ್ಟು ಕೆಲಸ ಮಾಡಿದೆ ಬಡವರ ಬಗ್ಗೆ ಹಿಂದುಳಿದವ್ರ ಬಗ್ಗೆ ಸರ್ಕಾರ ಬಂದ ತಕ್ಷಣ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಎಲ್ಲ ಗ್ಯಾರಂಟಿಗಳನ್ನು ಕೊಟ್ಟಿದ್ದರು ಸಂಯುಕ್ತ ಪಾಟೀಲ್ ಅವರಿಗೆ ಮೂರು ನಂಬರ್ ತಮ್ಮ ಅಮೂಲ್ಯವಾದ ಮಠ ಕೊಟ್ಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಆರಿಸ್ತಿರ್ಬೇಕಂತ ತಮ್ಮ ಮತದಾರು ವಿನಂತಿ ಮಾಡ್ಕೋತೀನಿ ಇಲ್ಲ ನೀವು ಬೇಕಾದಲ್ಲಿ ಕೇಳಿ ಸರ್ಕಾರ ಕೊಟ್ಟಂಥ ಗ್ಯಾರಂಟಿಗಳು ಎಲ್ಲರ ಮನೆಗೆ ಮುಟ್ಟು ನಾವೇನೋ ಲೆಕ್ಕ ಒಂದು ಹದಿನೈದು ಇಪ್ಪತ್ತು ಸಾವಿರ ಲೀಡ್ ಆಗ್ಬೋದು ಅಂತೈತಿ ಅದರಲ್ಲಿ ಇಪ್ಪತ್ತು ಸೀಟು ಅಂತ ನಾವೇನು ಆ ದೊಡ್ಡ ಲೆವೆಲ್ ಲೀಡ್ರಲ್ಲ ಇಪ್ಪತ್ತು ಇಪ್ಪತ್ತೆರಡು ಸೀಟು ಬರ್ತಾವೆ ಇನ್ನೇನು ಮೂರು ದಿವಸ ಇದೆ ಮೂರು ದಿವಸ ಇದೆ ಯಾವ ರೀತಿ ಬೆಂಬಲ ಸರ್ ನಾನು ಎಚ್ ವೈ ಮೇಟಿ ಮಾತನಾಡೋದು ಎಲ್ಲ ಮತದಾರ ಬಂಧುಗಳಿಗೆ ನಾವು ವಿನಂತಿ ಮಾಡ್ಕೊತೀನಿ ಕಾಂಗ್ರೆಸ್ ಪಕ್ಷ ಸಾಕಷ್ಟು ಕೆಲಸ ಮಾಡಿದೆ ಬಡವರ ಬಗ್ಗೆ ಹಿಂದುಳಿದವ್ರ ಬಗ್ಗೆ ಸರ್ಕಾರ ಬಂದ ತಕ್ಷಣಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಎಲ್ಲ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಶಕ್ತಿ ಯೋಜನೆ ಬಸ್ಸಾದ್ ಬಸ್ ಅನ್ನಭಾಗ್ಯ ಇರಲಿ ಅಕ್ಕಿ ಸೆಂಟ್ರಲ್ ಗೌರ್ಮೆಂಟ್ ಒಂದು ನೂರ ಎಪ್ಪತ್ತು ಎಪ್ಪತ್ತು ರೂಪಾಯಿ ಕೊಡ್ತಾರೆ ಪ್ರತಿ ಕುಟುಂಬಕ್ಕೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಇನ್ನೂ ಅನೇಕ ಕಾರ್ಯಕ್ರಮಗಳು ಹಾಕ್ಕೊಂಡು ಎಲ್ಲ ಕಾರ್ಯಕ್ರಮಗಳು ಅತ್ಯುತ್ತಮವಾಗಿ ಕಾರ್ಯಕ್ರಮ ಹಾಕ್ಕೊಂಡ್ರೆ ಅದೇ ಮಾಡಿ ಎಲ್ಲ ಮತದಾರ ಬಂಧುಗಳು ನಮ್ಮ ಕಾಂಗ್ರೆಸ್ ಪಕ್ಷದ ಪಾರ್ಲಿಮೆಂಟ್ ನಿಂತಹ ಹುರಿಯಾಳದ ಸಂಯುಕ್ತ ಪಾಟೀಲ್ ಅವರಿಗೆ ಮೂರು ನಂಬರ್ಗೆ ತಮ್ಮ ಅಮೂಲ್ಯವಾದ ಮಠ ಕೊಟ್ಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಆರಿಸ್ತಾ ಇರಬೇಕಂತ ತಮ್ಮ ಮತದಾರಿಗೆ ವಿನಂತಿ ಮಾಡ್ಕೋತೀನಿ ಇಲ್ಲ ನೀನು ನೀವು ಬೇಕಾದಲ್ಲಿ ಕೇಳಿ ಸರ್ಕಾರ ಕೊಟ್ಟಂಥ ಗ್ಯಾರಂಟಿಗಳು ಎಲ್ಲರ ಮನೆಗೆ ಬಿಟ್ಟವು ಎಲ್ಲರೂ ಮನೆಗೂ ಬಿಟ್ಟು ಇವನ್ನ ನಾನು ನಾನು ಯಾವ ಕಾರ್ಡು ಇಲ್ಲ ನನ್ನ ಕಡೆ ಬಿ ಪಿ ಇಲ್ಲ ಎ ಪಿಲ್ ಇಲ್ಲ ಯಾವ ಕಾರ್ಡ್ ಇಲ್ಲ ಆದರೂ ಸಹಿತ ಸೊಸೈಟಿ ಸಾಲ ನನಗೆ ಲಾಭ ಸಿಕ್ತು ಈ ಕರೆಂಟ್ ಎರಡು ನೂರು ಎರಡುನೂರು ಇಂಟು ಸುಟ್ಟರೆ ಅದು ಕಡಿಮೆ ಆಗುತ್ತೆ ನಾವು ಎರಡುನೂರು ಕಿರಿ ಹತ್ತು ಸುಟ್ಟಿ ಬಿಲ್ ಬಂದೈತಿ ಮತ್ತು ಇನ್ನೂ ಅನೇಕ ಭಾಗ್ಯಗಳನ್ನು ಈ ನಮ್ಮ ಮಕ್ಕಳು ಮಕ್ಕಳು ಸಾಲಿ ಹೋಗ್ತಾರೆ ಅಲ್ಲಿ ಅನ್ನಭಾಗ್ಯ ಯೋಚನೆ ಹಾಲು ಕುಡಿತಾರೆ ಅರಿವಿ ತೊಗೋತಾರೆ ಮತ್ತು ಎಲ್ಲರೂ ಫಲಾನುಭವಿಗಳಿದ್ದಾರೆ ಯಾವ ಫಲಾನುಭವಿನೂ ಫಲಾನುಭವಿಗಳು ಯಾರು ಮನೋ ಇಲ್ಲ ಅನ್ನೋಂಗಿಲ್ಲ ಒಂದಿಲ್ಲ ಒಂದು ಫಲಾನುಭವಿ ಎಲ್ಲರ ಮನೋದ ಅದರ ಅದ್ರ ಜೊತೆಗೆ ಎಲ್ಲ ಫಲಾನುಭವಿಗಳು ತಗೊಂಡವರು ಭಾಳ ಮಂದಿ ನಡೆಸ್ತಾರೆ ಹೆಣ್ಣು ಮಕ್ಕಳು ನಾನು ಮೊನ್ನೆ ಒಂದು ನಮ್ಮ ಊರಿಂದ ಪಾಲ್ ಕೊಟ್ಟಿಗೆ ಬರ್ತಿದ್ದೆ ಒಂದು ನಾಲ್ಕೈದು ಐದಾರು ಮಂದಿ ಹೆಣ್ಮಕ್ಳು ಚೀಲ ಹೊತ್ಕೊಂಡು ಬಂದರು ನನ್ನ ನಮ್ಮ ಅಲ್ಲೆಲ್ಲ ನಮಗೆ ನಮ್ಮ ಊರವರು ಹುರ್ತನವ್ರು ಯಾಕ್ರ ಬಾ ಎಲ್ಲಿ ಹೋಗಿದ್ರಿ ಅಂತ ಕೇಳಿದೆ ಅಲ್ರಿ ರೀ ಸರಿ ನೀವ ಶಕ್ತಿ ಯೋಜನೆ ಇದು ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿರಿ ಅದು ಧರ್ಮಸ್ಥಳಕ್ಕೆ ಹೋಗಿ ಬಂದಿವಿ ಅಂದರು ಗ್ಯಾರಂಟಿಗಳೇ ಮುಟ್ಟೇವ ಎಲ್ಲರು ಡೈರೆಕ್ಟಾಗಿ ಹೋಗ್ಯಾವ ಯಾರು ಮಿಡಿಯಿಲ್ಲ ಗ್ಯಾರಂಟಿಗೆ ಡೈರೆಕ್ಟ್ ಅವ್ರು ಮಣಗಿ ಮುಟ್ಟವ ಎಲ್ಲ ಸೋಲ್ರಿ ಅಲ್ಲಿ ಕಾನೂನು ಮಾಡ್ಯಾರ ಸಿದ್ದರಾಮಯ್ಯ ಅವರು ಎಸ್ ಸಿ ಎಸ್ ಟಿ ದುಡ್ಡನ್ನು ಈ ವರ್ಷದ ವರ್ಷ ಕುಡಿಸಬಾರ್ದು ಈ ವರ್ಷದ ದುಡ್ಡು ಖರ್ಚು ಮಾಡಲೇಬೇಕು ಕಾನೂನೋ ಮಾಡ್ಯಾರಲ್ಲ ಅವ್ರು ಏನು ಹೇಳ್ತಾರೆ ಅವ್ರು ಏನು ಏನು ಹೇಳ್ಬಾರ್ದು ಸೈನ್ಸ್ ಮಾಡಲೇ ಒಳ್ಳೆಯ ವಿದ್ಯಾರ್ಥಿ ಒಳ್ಳೆಯ ವಿದ್ಯಾವಂತಿ ಎಲ್ ಎಲ್ ಬಿ ಮತ್ತು ಪಾರ್ಲಿಮೆಂಟಿಗೆ ಹೋಗ್ಬೇಕಾದ್ರೆ ಅಂಥವ್ರು ಅವ್ರು ಹೋಗೋದು ಚಲೋ ಯಾಕಂದ್ರೆ ನಾನು ಹೋಗಿದ್ದೆ ಪಾರ್ಲಿಮೆಂಟಿಗೆ ನಾನು ಹೋಗೋಣ ಹೋಲೆಲ್ಲಿ ಇಂಗ್ಲೀಷ್ ಹಿಂದಿ ಸಮಸ್ಯೆ ಭಾಷಾ ಸಮಸ್ಯೆ ಬರ್ತಿತ್ತು ನನಗೆ ಆಕೆ ಏನು ಭಾಷಾ ಸಮಸ್ಯೆ ಬರೋದಿಲ್ಲ ಅಂಥವ್ರು ಹೋದ್ರೆ ಒಳ್ಳೇದಾಗತ್ತೆ ಆಕಿನ್ನ ನಾವು ನೀವು ಕೂಡಿರೂ ಕೂಡಿ ಪಾರ್ಲಿಮೆಂಟಿಗೆ ಕಳ್ಸೋಣ ಆಮೇಲೆ ಲೆಕ್ಕ ಒಂದು ಹದಿನೈದು ಇಪ್ಪತ್ತು ಸಾವಿರ ಲೀಡರ್ ಆಗೋದು ಅಂತೈತಿ ಹಾಗೆ ಇಪ್ಪತ್ತು ಸೀಟ್ ಅಂತ ನಾ ಏನು ಆ ದೊಡ್ಡ ಲೆವೆಲ್ ಲೀಡ್ರಲ್ಲ ಯಾರು ಇಪ್ಪತ್ತು ಇಪ್ಪತ್ತೆರಡು ಸೀಟು ಬರ್ತಾವೆ ಇಪ್ಪತ್ತ್ನಾಲ್ಕು ಬರ್ತಾವಂತ ನಮ್ಮ ಲೀಡ್ರ್ ಹೇಳ್ತಾರೆ ಸಿದ್ದರಾಮಯ್ಯವರು ಡಿ ಕೆ ಶಿವಮಾಲ್ ಅದ ನಾನು ಮೇ ಟಿ ಅವರು ಮಾತನಾಡೋದು ಬಾಗಲಕೋಟೆ ಮತ್ತು ಕ್ಷೇತ್ರದ ಪಾರ್ಲಿಮೆಂಟ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಅವರು ಅವ್ರ ನಂಬರ್ ಮೂರು ಆ ಮೂರು ನಂಬರಿಗೆ ಓಟ್ ಕೊಟ್ಟು ತಮ್ಮ ಅಮೂಲ್ಯವಾದ ಮತ ಕೊಟ್ಟು ಆ ಎಲ್ ಬಿ ವಿದ್ಯಾರ್ಥಿ ವಿದ್ಯಾ ಎಲ್ ಬಿ ವಿದ್ಯಾವಂತೆ ಆಕಿನ ಮತ ಕೊಟ್ಟು ಆಲಿಸ್ ತರಬೇಕು ಅಂತೇಳಿ ನನ್ನ ಬಾಗಲಕೋಟೆ ಮತದಾರ ಒಳಗೆ ನಾನು ವಿನಂತಿ ಮಾಡ್ಕೊತೀನಿ